ಈ ಒಂದು ವಿಡಿಯೋದಲ್ಲಿ ಇವತ್ತು ಆಲ್ರೆಡಿ ಭೂಗೋಳಶಾಸ್ತ್ರ ಜಾಗ್ರಫಿ ಎಕ್ಸಾಮ್ ಆಯಿತು. ಅದರ ಒಂದು ಉತ್ತರಗಳನ್ನು, ಕೀ ಆನ್ಸರ್ಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಿದ್ರೆ ಒಂದನೇ ಉತ್ತರವನ್ನು ನೋಡೋದಾದರೆ ಸಿ ಒಂದು ಸಿ, ಎರಡು ಬಿ, ಮೂರು ಡಿ, ನಾಲ್ಕು ಡಿ, ಐದು ಸಿ. ಒಂದು ವೇಳೆ ಉತ್ತರ ಏನಾದರೂ ಸ್ವಲ್ಪ ಬೈ ಮಿಸ್ಟೇಕ್ಸ್ ಏನಾಗಿದ್ದು ಆಗಿದ್ದರೆ ನಾನು ಪಿನ್ ಕಮೆಂಟಲ್ಲಿ ಹಾಕಿರ್ತೇನೆ. Don't worry about that, okay? Pin ಕಮೆಂಟಲ್ಲಿ ಹಾಕಿರ್ತೇನೆ ಅಷ್ಟೇ. ಇಲ್ಲಿ ಆಲ್ರೆಡಿ ಹಾಕಿದ್ದೇನೆ. ಆರಕ್ಕೆ ಜೆ ಟಿ ತ್ರಿವಾರ್ತ, ಏಳಕ್ಕೆ ಶಿಕ್ಷಣ, ಎಂಟು ನ್ಯೂಯಾರ್ಕ್, ಒಂಬತ್ತು ಹಿರಾಕುಡ್, ಹತ್ತು ಏಲಕ್ಕಿ. ಅಮೆಝಾನ್ ಇಲ್ಲಿ ನಾನು ಹಾಕಿದ್ದೇನೆ. ಇಲ್ಲಿ ಅಮೆಝಾನ್ ಅಂದ ತಕ್ಷಣ ರೆಡ್ ಇಂಡಿಯನ್ನರು, ಮಧುರೈ ದೇವಾಲಯಗಳ ನಗರ ಇಲ್ಲಿ ಹಾಕಿದ್ದೇನೆ. ಇದನ್ನು ನೋಡ್ಕೊಂಬಿಡಿ, ಇಷ್ಟನ್ನು ನೋಡ್ಕೊಳ್ಳಿ. ಅದೇ ರೀತಿ ಗಣಿಗಾರಿಕೆ ಎಂದರೇನು? ಖನಿಜ ನಿಕ್ಷೇಪಗಳನ್ನು ಗುರುತಿಸಿ ಅದರಿಂದ ಖನಿಜಗಳನ್ನು ಹೊರತೆಗಿತಕ್ಕಂಥ ಪ್ರಕ್ರಿಯೆ ಗಣಿಗಾರಿಕೆ ಅಂತ ಕರೀತೇವೆ. ಅದೇ ರೀತಿ ಹದಿನೇಳನೇ ಒಂದು ಉತ್ತರವನ್ನು ನೋಡೋದಾದರೆ ಗ್ರಾಮೀಣ ವಸತಿಗಳನ್ನು ಅರ್ಥೈಸಿ ಅಂತ ಕೊಟ್ಟಿದ್ದಾರೆ. ಗ್ರಾಮೀಣ ವಸತಿಗಳನ್ನು ಅರ್ಥೈಸಿ ಅಂತ. ಕೃಷಿ ಮತ್ತು ಪಶುಸಂಗೋಪನೆ ಮುಂತಾದ ಪ್ರಾಥಮಿಕ ವೃತ್ತಿಗಳನ್ನು ಅವಲಂಬಿಸಿ ಸ್ಥಳೀಯವಾಗಿ ದೊರೆಯುವ ಕಚ್ಚಾ ವಸ್ತುಗಳಿಂದ ನಿರ್ಮಾಣವಾಗಿರುವ ವಸತಿಗಳನ್ನು ಗ್ರಾಮೀಣ ವಸತಿಗಳೆನ್ನುತ್ತಾರೆ. ಅದೇ ರೀತಿಯಾಗಿ ಸಸ್ಯಗಳಿಗೆ ಅಥವಾ ಬೆಳೆಗಳಿಗೆ ಕೃತಕವಾಗಿ ನೀರನ್ನು ಪೂರೈಸುವ ಕಲೆಯನ್ನು ನೀರಾವರಿ ಎನ್ನುತ್ತೇವೆ. ಹದಿನೆಂಟನೇ ಆನ್ಸರ್ ಗೊತ್ತಾಯಿತು. ಜೈವಿಕ ಅನಿಲ ಎಂದರೇನು? ಜೈವಿಕ ಅನಿಲವು ವಿಶೇಷವಾಗಿ ಸಗಣಿ ಮತ್ತು ವ್ಯರ್ಥ ಜೈವಿಕ ವಸ್ತುಗಳನ್ನು ಬಳಸಿ ಉತ್ಪಾದಿಸುವ ಅನಿಲವಾಗಿರ್ತಕ್ಕಂಥದ್ದು. ಇದಿಷ್ಟ ಆಯಿತು. ಅದೇ ರೀತಿ ವಾಯು ಮಾಲಿನ್ಯವನ್ನು ನೋಡೋದಾದರೆ ವಾಯು ಮಾಲಿನ್ಯ ಅಂದರೇನು? ವಾಯು ಮಾಲಿನ್ಯ ಅಂತಂದರೆ ಒಂದು ನಿಮಿಷ ಹೇಳ್ತೀನಿ. ವಾಯುರಾಶಿಯಲ್ಲಿ ಸೇರ್ಪಡೆಗೊಳ್ಳುತ್ತಿರುವ ಅಪಾರ ಪ್ರಮಾಣದ ಹೊಗೆ, ವಿಪರೀತ ವಿಷಪೂರಿತ ಅನಿಲಗಳು, ಧೂಳಿನ ಕಣಗಳು, ಕಾವಳ, ಕೆಟ್ಟ ವಾಸನೆ ಮೊದಲಾದವುಗಳಿಂದ ವಾಯು ಮಾಲಿನ್ಯಗೊಳ್ಳುತ್ತಿದೆ. ಇದನ್ನು ವಾಯು ಮಾಲಿನ್ಯ ಎಂದು ಕರೆಯುತ್ತೇವೆ. ಇದಿಷ್ಟು ಅರ್ಥ ಆಯಿತು. ಅದೇ ರೀತಿ ಎರಡು ಅಂಕದ ಪ್ರಶ್ನೆಯನ್ನು ನೋಡ್ತಾ ಹೋಗೋದಾದರೆ ಎರಡು ಅಂಕದ ಪ್ರಶ್ನೆ ನಾನು ಹೇಳ್ತೀನಿ. ಜನಸಂಖ್ಯಾ ನಿಯಂತ್ರಣದ ಕ್ರಮಗಳನ್ನು ಬರೆಯಿರಿ. ಜನಸಂಖ್ಯಾ ನಿಯಂತ್ರಣದ ಕ್ರಮಗಳು. ಒಂದನೇದು ಕುಟುಂಬ ಯೋಜನೆ ಕಾರ್ಯಕ್ರಮಗಳನ್ನು ಅಳವಡಿಸಿಕೊಳ್ಳುವುದು ಹಾಗೂ ಅವುಗಳ ಪ್ರಚಾರ ಕೈಗೊಳ್ಳು ಕೈಗೊಳ್ಳುವುದು. ಬ್ರಹ್ಮಚರ್ಯ ಪಾಲನೆ, ಸ್ವಯಂ ನಿಯಂತ್ರಣ, ಅವಿವಾಹ ಅವಿವಾಹಿತರಾಗಿ ಉಳಿಯುವುದು, ಮಹಿಳೆಯರ ಸ್ಥಾನಮಾನ ಬಲಪಡಿಸುವುದು. ಇದಿಷ್ಟಾಯಿತು. ಇನ್ನು ಪ್ರವಾಹ ಕಾಲುವೆ ಮತ್ತು ಸಾರ್ವಕಾಲಿಕ ಕಾಲುವೆಗಳ ನಡುವಿನ ವ್ಯತ್ಯಾಸವೇನು? ಈ ಒಂದು ಉತ್ತರವನ್ನು ಟೆಲಿಗ್ರಾಮ್ ಚಾನಲ್ ಹಾಕಿರ್ತೇನೆ, ಅದನ್ನು ಒಂದ್ಸಲ ನೋಡ್ಕೊಂಬಿಡಿ. ಕಲ್ಲಿದ್ದಲಿನ ವಿಧಗಳನ್ನು ತಿಳಿಸಿ. ಅಂತ್ರಸೈಟ್, ಬಿಟುಮಿನಸ್, ಲಿಗ್ನೈಟ್, ಪೀಟ್ ಇದಿಷ್ಟನ್ನು ನೋಡ್ಕೊಳ್ಳಿ. ಅದೇ ರೀತಿ ಸೌರಶಕ್ತಿಯನ್ನು ಉಪಯೋಗಿಸುವ ವಿಧಾನಗಳಾವು? ಸೌರ ಶಾಖೋತ್ಪನ್ನ ಶಕ್ತಿ, ಸೌರ ಫೋಟೋವೋಲ್ಟಾಯಿಕ್, ದ್ಯುತಿ ಸಂಶ್ಲೇಷಣಾ ವಿಧಾನ. ಅದೇ ರೀತಿ ಮುಂಬೈ ನಗರವನ್ನು ಮ್ಯಾಂಚೆಸ್ಟರ್ ಎಂದು ಏಕೆ ಕರೆಯುತ್ತಾರೆ? ಮುಂಬೈ ನಗರವನ್ನು ಮ್ಯಾಂಚೆಸ್ಟರ್ ಎಂದು ಏಕೆ ಕರೆಯುತ್ತಾರೆ ಅಂತಂದರೆ ಇದರ ಒಂದು ಉತ್ತರ, ದೇಶದಲ್ಲಿಯೇ ಅತ್ಯಧಿಕ ಸಂಖ್ಯೆಯ ಹತ್ತಿಯ ಗಿರಣಿಗಳನ್ನು ಹೊಂದಿರುವುದರಿಂದ ಮುಂಬೈ ನಗರವನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲಾಗಿದೆ. ಕಬ್ಬಿನ ಉಪ ಉತ್ಪನ್ನಗಳಾವು? ಕಬ್ಬಿನ ಮೇಲ್ಭಾಗಗಳು, ಬಗ್ಸ್, ಫಿಲ್ಟರ್, ಮಣ್ಣು, ಕಾಕಂಬಿ ಇದಿಷ್ಟನ್ನು ನೋಡ್ಕೊಳ್ಳಿ. ಭಾರತದ ರಸ್ತೆ ರಸ್ತೆಗಳ ನಾಲ್ಕು ವಿಧಗಳು: ರಾಜ್ಯ ಹೆದ್ದಾರಿ, ಗ್ರಾಮೀಣ ರಸ್ತೆ, ಜಿಲ್ಲಾ ರಸ್ತೆ, ರಾಷ್ಟ್ರೀಯ ಹೆದ್ದಾರಿಗಳು. ಇದಿಷ್ಟಾಯಿತು. ಅದೇ ರೀತಿ ಐದು ಅಂಕದ ಪ್ರಶ್ನೆಗಳು. ಈ ಐದು ಅಂಕದ ಪ್ರಶ್ನೆಗಳನ್ನೆಲ್ಲ ನಾನು ಕೊಟ್ಟಿದ್ದೆ. ನಾನು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳು ಬಂದಿದ್ದು ಮಾನವ ಭೂಗೋಳಶಾಸ್ತ್ರದ ಶಾಖೆಗಳನ್ನು ಬಗ್ಗೆ ವಿವರಿಸಿ. ಇವೆಲ್ಲ ಕ್ವಶನನ್ನು ನಾನು ಆಲ್ರೆಡಿ ಹಿಂದಿನ ಒಂದು ವೀಡಿಯೋದಲ್ಲಿ ಕೊಟ್ಟುಬಿಟ್ಟಿದ್ದೆ. ಇವೆಲ್ಲ ಬರ್ದಿರ ಬರೆದಿರ್ತೀರ ಅಂತ ಭಾವಿಸ್ತಾ ಇದ್ದೇನೆ. ಇದಿಷ್ಟು ಕೀ ಆನ್ಸರ್. ಇದನ್ನು ಸಹ ಬೇಕಂತಂದರೆ ಪೂರ್ತಿಯಾಗಿ ಇದ್ರ ಮೇಲೆ ಎಲ್ಲ ಆನ್ಸರ್ಗಳನ್ನು ನಾನು ಒಂದ್ಸಲ ಕೀ ಆನ್ಸರನ್ನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೇನೆ. ಬೇಕಂತಂದರೆ ಒಂದ್ಸಲ ನೋಡ್ಕೊಳ್ಳಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಒಂದು ಸಬ್ಜೆಕ್ಟ್ನ ಕುರಿತು ನೋಡೋಣ. ಧನ್ಯವಾದ ಸ್ನೇಹಿತರೆ.